ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೆ. ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ. ಇವತ್ತಿನ ದಿನ ಡ್ಯೂಟಿಗೆ ನಾನು ನಾದ್ ಕೇಳಿ ಅಂದ್ರೆ ಅಲ್ಲಿ ಅಚ್ಚಿ ಕಡೆ ನಾದಾಗ ಹೈಸ್ಕೂಲ್ ಅದ, 10th ಮಕ್ಕಳಿಗೆ ಇವತ್ತು ಇಂಜೆಕ್ಷನ್ ಹಾಕೋದದ ಲಸಿಕೆ, ಡಿಫ್ತೀರಿಯಾ ಬರಬಾರ್ದು ಅಂಥೇಳಿ. ಅಂದ್ರೆ 16ನೇ ವರ್ಷಿಗೆ ಹಾಕಬೇಕಾಗಿರ್ತದೆ. ಅದಕ್ಕೆ ತಯಾರಾಗಿ ನಿಂತೀನಿ, ಹೊಂಟೀನಿ. ಆಮೇಲೆ ಇದು ಇವು ಯಾವ ಕಾಯಿ ಅಂತ ನೀವು ಬೇರೆ ಬೇರೆ ಊರ್ದವ್ರು ಯಾರಾದ್ರೂ ನೋಡಕತ್ತಿದ್ರಂದ್ರೆ ನೀವು ಏನು ಹೆಸರು ಇದಕ್ಕೆ ಕರಿತೀರಿ ಅನ್ನೋದು ಕಮೆಂಟ್ ಮಾಡಿರಿ. ಇದು ಕೆಮ್ಮನ್ನು ಭಾಳ ಜಲ್ದಿ ಕಡಿಮೆ ಮಾಡ್ತದೆ. ಇದನ್ನು ಕಷಾಯ ಮಾಡಿಕೊಂಡು ಏನು ಕುಡಿತಿರ್ತೀರಲ್ಲ, ಅದ್ರಾಗ ಒಂಚೂರು ಇದು ಇಷ್ಟು ಹಾಕಿದ್ರೆ ತೀರಾ ಜಲ್ದಿ ಕಡಿಮೆ ಆಗ್ತದೆ. ಬರೇ ಬಾಯಿಲೆ ಅಂದ್ರೆ ಸಿಪ್ಪಿಯನ್ನು, ಬರೇ ಬೀಜ ತೆಗೆದು ಬರೇ ಸಿಪ್ಪೆಯನ್ನು ಒಂಚೂರು ಬಾಯಲ್ಲಿ ರಾತ್ರಿ ಮಾಡಿ ಇಟ್ಕೊಂಡ್ರೆ ಅಂದ್ರೆ ಒಂದೆರಡು ದಿನದಾಗೆ ನಿಮ್ಗೆ ಕೆಮ್ಮ ಜಲ್ದಿನೇ ಕಡಿಮೆ ಆಗ್ತದೆ. ಭಾಳ ಚಲೋ ಅದಿದು. ಕೆಮ್ಮಿಗೆ ಅಂದ್ರೆ ರಾಮಬಾಣ ಅಂತಲೇ ಹೇಳ್ಬೋದು. ಈ ಥರ ಬೀಜ ಇರ್ತವೆ ಒಳಗೆ ಉಸುಕಿನ ಥರ. ಇದನ್ನು ನೀವು ಎಲ್ಲಿ ಬೇಕಾದಲ್ಲೂ ಹಚ್ಬೋದು. ಜಾಲಿ ಗಿಡ ಏನಂತೀವಲ್ಲ, ಜಾಲಿ ಗಿಡದ ಥರ ಇರ್ತದೆ ಇದು. ಈಗ ನೋಡಿರಿ, ಬ್ಲ್ಯಾಕ್ ಕಲರ್. ಫಸ್ಟ್ ಅದು ಹಸಿರು ಇರ್ತದೆ, ಅವಾಗಿನ ಗಿಡದಾಗಿದ್ದಾಗ ಹಸಿರು ಇರ್ತದೆ. ಆಮೇಲೆ ಅದು ಬಣ್ಣ ಚೇಂಜ್ ಆಕೋತ ಆಕೋತ ಈ ರೀತಿ ಒಣಗಿದ ಮೇಲೆ ಕಪ್ಪು ಕಲರ್ ಬರ್ತದೆ. ನೀವು ಕಷಾಯ ಮಾಡ್ಕೋಬೇಕಾದ್ರೆ ಬೆಳ್ಳುಳ್ಳಿ, ಶುಂಠಿ, ಅರಿಶಿನ ಏನು ಹಾಕ್ತಿರಲ್ಲ, ಆವಾಗ ಇದನ್ನು ಹಾಕ್ಕೊಂಡು ಮಾಡ್ಕೊಂಡು ಕುಡಿಬೋದು. ಜಲ್ದಿನೇ ಕಡಿಮೆ ಆಗ್ತದೆ. ನಮ್ಮ ಮನ್ಯಾಗಂತೂ ಫಿಕ್ಸ್ ಇವು ಇದ್ದೇ ಇರ್ತಾವೆ. ಹಳ್ಳ್ಯಾಗಂತೂ ಸಿಕ್ಕೇ ಸಿಗ್ತಾವೆ, ಮತ್ತು ಇದ್ರಾಗೂ ಸಿಗ್ತಿರ್ಬೋದು. ಏನಂತಾರ, ಆಯುರ್ವೇದಿಕ್ ಮೆಡಿಕಲ್ ಏನು ಇರ್ತಾವಲ್ಲ, ಆಯುರ್ವೇದಿಕ್ ಮಾರ್ತಿರ್ತಾರಲ್ಲ, ಅಲ್ಲಿ ಸಿಗ್ತಾವೆ ಇವು. ನೀವು ಇದಕ್ಕೆ ಏನಂತ ಹೆಸರು ಕರಿತೀರಿ ಹೇಳ್ರಿ. ನಾವಂತೂ ಕರಿಕಾಯಿ ಅಂತ ಕರಿತೀವಿ. ಮತ್ತು ಮುಂದಿನ ವ್ಲಾಗ್ದಾಗ ಸಿಗ್ತೀನಿ ರೀ.